ನಮಸ್ಕಾರ, Vartha Bharati ಯ ಬಿಗ್ ಡಿಬೇಟ್ ಕಾರ್ಯಕ್ರಮಕ್ಕೆ ಸ್ವಾಗತ. ಹೈಡ್ರೋಜನ್ ಬಾಂಬ್ ಸದ್ಯದರಲ್ಲಿ ಬ್ಲಾಸ್ಟ್ ಆಗುತ್ತೆ ಅಂತ ರಾಹುಲ್ ಗಾಂಧಿ ಮತಗಳ್ಳತನಕ್ಕೆ ಸಂಬಂಧಪಟ್ಟಂತೆ ಕೆಲವು ದಿನಗಳ ಮುಂಚೆ ಹೇಳಿಕೆಯನ್ನು ಕೊಟ್ಟಿತ್ತು. ಈ ಹಿಂದೆ ಅವರು ಬೆಂಗಳೂರಿನ ಬೆಂಗಳೂರು ಸೆಂಟ್ರಲ್ ಲೋಕಸಭಾ ಕ್ಷೇತ್ರದ ಮಹಾದೇವಪುರದಲ್ಲಿ ಮತಗಳ್ಳತನ ನಡೆದಿದೆ ಅಂತ ಕೆಲವು ದಾಖಲೆಗಳನ್ನ ಚುನಾವಣಾ ಆಯೋಗದಿಂದಾನೇ ತೆಗೆದುಕೊಂಡಂತ ದಾಖಲೆಗಳನ್ನ ಡೇಟಾ ವಿಶ್ಲೇಷಣೆಯನ್ನ ಮಾಡಿ ಜನರ ಮುಂದಿಟ್ಟಿದ್ರು. ಅಲ್ಲಿ ಹೇಗೆ ಮತಗಳ್ಳತನ ಆಗಿದೆ, ಎಷ್ಟು ಪ್ರಮಾಣದಲ್ಲಿ ಆಗಿದೆ, ಯಾವ ರೀತಿಯಲ್ಲಿ ಆಗಿದೆ ಅನ್ನೋದನ್ನ ಜನರ ಮುಂದೆ ಇಟ್ಟಿದ್ರು. ಆ ನಂತರದಲ್ಲಿ ಗುಲ್ಬರ್ಗದ ಆಳಂದ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು ಆರ್ ಸಾವಿರದ ಇಪ್ಪತ್ತೊಂದು ಮತಗಳ ಕಳುವಿಗೆ ಪ್ರಯತ್ನ ಪಡಲಾಗಿದೆ ಅನ್ನೋ ಆರೋಪವನ್ನ ಅಲ್ಲಿನ ಶಾಸಕರ ಜೊತೆಗೂಡಿ ಕೆಲವು ಮತದಾರರನ್ನು ಇಟ್ಕೊಂಡು ಆರೋಪ ಮಾಡಿದ್ರು. ಆ ಆರೋಪಕ್ಕೆ ಪೂರಕವಾಗಿ ಕೆಲವು ದಾಖಲೆಗಳನ್ನು ಆ ಸಂದರ್ಭದಲ್ಲಿ ಬಿಡುಗಡೆ ಮಾಡಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ತನಿಖೆ ನಡೀತಿತ್ತು. ಮತಗಳ್ಳತನ ಯಾವ ರೀತಿ ನಡೆದಿದೆ ಅನ್ನೋದ್ರ ಕುರಿತಂತೆ ಒಂದು ಹಂತಕ್ಕೆ ತನಿಖೆ ಕೂಡ ಯಶಸ್ವಿ ಆಗಿದೆ. ಈ ನಡುವೆ ಹರಿಯಾಣದಲ್ಲಿ ಯಾಕೆ ನಾವು ಸೋತ್ವಿ ಅನ್ನೋ ಬಗ್ಗೆ ಅವರು ಬಹಳ ವಿಶ್ಲೇಷಣೆಯನ್ನ ಮಾಡಿದ್ರು. ಯಾಕೆಂದ್ರೆ ಹರಿಯಾಣ ವಿಧಾನಸಭೆ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಕ್ಟೋಬರ್ ನಲ್ಲಿ ಘೋಷಣೆಯಾದಂತಹ ಚುನಾವಣೆಗೆ ಸಂಬಂಧಪಟ್ಟಂತೆ ಈ ಬಾರಿ ಕಾಂಗ್ರೆಸ್ಸೇ ಅಧಿಕಾರಕ್ಕೆ ಬರುತ್ತೆ ಅಂತ ಎಲ್ಲ ಎಕ್ಸಿಟ್ ಪೋಲ್ಗಳು ಹೇಳಿದ್ವು, ವಿಶ್ಲೇಷಣೆಯು ಅದೇ ರೀತಿಯಾಗಿತ್ತು. ಖುದ್ದು ಬಿಜೆಪಿ ವಲಯದಲ್ಲೂ ಆ ತರದ ಚರ್ಚೆಗಳು ನಡೆದಿತ್ತು. ಆದ್ರೆ ಅಂತಿಮವಾಗಿ ಬಿಜೆಪಿ ಅಧಿಕಾರಕ್ಕೆ ಬಂತು. ಈ ಹಿನ್ನೆಲೆಯಲ್ಲಿ ಅದರ ಡೇಟಾವನ್ನ ವಿಶ್ಲೇಷಣೆ ಮಾಡಿ ಬಹಳ ದೊಡ್ಡ ಮಟ್ಟದ ಮತಗಳ್ಳತನ ಇಲ್ಲಿ ನಡೆದಿದೆ ಅಂತ ರಾಹುಲ್ ಗಾಂಧಿ ಅವರು ಇವತ್ತು ಸುದ್ದಿಗೋಷ್ಠಿಯನ್ನು ನಡೆಸಿ ಎಲ್ಲ ದಾಖಲೆ ವಿವರಗಳನ್ನ ಜನರ ಮತ್ತು ಪತ್ರಕರ್ತರ ಮುಂದಿಟ್ಟಿದ್ದಾರೆ. ಅವರ ಪ್ರಕಾರವಾಗಿ ಸುಮಾರು ಇಪ್ಪತ್ತೈದು ಲಕ್ಷ ಮತಗಳ ಕಳವಾಗಿದೆ ಅಂತ ಅವ್ರು ಹೇಳ್ತಿದ್ದಾರೆ. ಒಂದು ಉದಾಹರಣೆ, ಎರಡು ಉದಾಹರಣೆಯನ್ನ ಪ್ರಮುಖವಾಗಿ ಕೊಟ್ಟಿದ್ದಾರೆ. ಒಂದು, ಬ್ರೆಜಿಲ್ನ ಮಾಡೆಲ್, ಆಕೆ ಭಾರತೀಯ ನಾಗರಿಕತ್ವವನ್ನ ಹೊಂದಿಲ್ಲ, ಇಲ್ಲಿನ ವೋಟಿಂಗ್ ಅಧಿಕಾರವನ್ನ ಹೊಂದಿಲ್ಲ, ಈ ತರ ಏನೂ ಹೊಂದದೇ ಇದ್ರು ಕೂಡ ಹತ್ತು ಬೂತ್ಗಳಲ್ಲಿ ಇಪ್ಪತ್ತೆರಡು ಕಡೆಯಲ್ಲಿ ಇಪ್ಪತ್ತೆರಡು ಬಾರಿ ಆಕೆ ಮತದಾನವನ್ನ ಮಾಡಿದ್ದಾಳೆ. ಸ್ವೀಟಿ ಅನ್ನೋ ಹೆಸರಲ್ಲಿ, ಸುನೀತಾ ಅನ್ನೋ ಹೆಸರಲ್ಲಿ, ಇನ್ನು ಬೇರೆ ಬೇರೆ ಹೆಸರಲ್ಲಿ ಆಕೆ ಮತದಾನವನ್ನ ಮಾಡಿರೋದು, ಸರಸ್ವತಿ ಅನ್ನೋ ಹೆಸರು, ಈ ತರದ ಅನೇಕ ಹೆಸರುಗಳಲ್ಲಿ ಆಕೆ ಮತದಾನವನ್ನ ಮಾಡಿರೋದನ್ನ ಅವರು ಬಹಿರಂಗ ಪಡಿಸಿದ್ರು. ಅದರ ಜೊತೆಯಲ್ಲಿ ಇನ್ನೋರ್ವ ಮಹಿಳೆ ನೂರು ಬಾರಿ ಇನ್ನೂ ಒಂದು ಹೆಸರನ್ನ ಹೇಳಿ ಆಕೆಯ ಫೋಟೋವನ್ನ ತೋರಿಸಿ ಆಕೆ ಕೂಡ ನೂರು ಬಾರಿ ವೋಟಿಂಗ್ ಮಾಡಿರೋದ್ರ ಬಗ್ಗೆ ಅವರು ಮಾಹಿತಿಯನ್ನ ಕೊಟ್ಟಿದ್ದಾರೆ, ಈ ಆರೋಪ ಮಾಡಿದ್ದಾರೆ. ಜೊತೆಗೆ ಒಂದು ಮನೆಯಲ್ಲಿ ಹತ್ತಕ್ಕಿಂತ ಹೆಚ್ಚಿನ ಮತದಾರರಿದ್ರೆ ಅಲ್ಲಿ ಪರಿಶೀಲನೆ ನಡೆಸಬೇಕು ಅಂತ ಚುನಾವಣಾ ಆಯೋಗದ ಮಾಹಿತಿ ಹೇಳುತ್ತೆ. ಆದ್ರೆ ಒಂದೇ ಮನೆಯಲ್ಲಿ ಐನೂರಕ್ಕಿಂತ ಬಿಜೆಪಿ ನಾಯಕರೊಬ್ಬರ ಅಡ್ರೆಸ್ ನಲ್ಲಿ, ಅಂದ್ರೆ ಅವರ ಮನೆಯ ವಿಳಾಸದಲ್ಲಿ ಐನೂರ ಇಪ್ಪತ್ತಾರು ಮಂದಿ ವೋಟರ್ಸ್ ಇದ್ದಾರೆ. ಅದರ ಲಿಸ್ಟ್ ಅನ್ನು ಕೂಡ ಅವರು ಪತ್ರಕರ್ತರ ಮುಂದೆ ಇಟ್ರು. ಹಂಗೆ ಈ ರೀತಿಯಾಗಿ ಸಂಪೂರ್ಣವಾಗಿ ಆ ಮತಗಳ್ಳತನ ನಡೆದಿದೆ ಅನ್ನೋ ಆರೋಪ ಅವರದ್ದು. ನಾವಿಲ್ಲಿ ಪ್ರಮುಖವಾಗಿ ಏನ್ ಗಮನಿಸಬೇಕು ಅಂತಂದ್ರೆ, ಹರ್ಯಾಣ ವಿಧಾನಸಭೆ ಚುನಾವಣೆ ಬಹಳ ಪ್ರಮುಖವಾಗಿತ್ತು. ಒಟ್ಟು ತೊಂಬತ್ತು ವಿಧಾನಸಭಾ ಕ್ಷೇತ್ರಗಳನ್ನ ಹೊಂದಿದ್ದಂತ ಈ ರಾಜ್ಯದಲ್ಲಿ ಬಿಜೆಪಿ ನಲವತ್ತೆಂಟು ಸ್ಥಾನಗಳಲ್ಲಿ ಗೆದ್ದು ನಲವತ್ತು ಪರ್ಸೆಂಟ್ ವೋಟ್ ತಗೋತು. At the same time Congress ಮೂವತ್ತೇಳು ಸ್ಥಾನಗಳನ್ನ ಪಡ್ಕೊಳ್ಳೋದ್ರ ಮುಖಾಂತರವಾಗಿ ಮೂವತ್ತೊಂಬತ್ತು ಪಾಯಿಂಟ್ ಶೇಕಡ ಒಂಬತ್ತರಷ್ಟು ಮತವನ್ನ ಪಡ್ಕೊಳ್ತು. ಇಲ್ಲಿ ನಾವು ಪ್ರಮುಖವಾಗಿ ಏನ್ ಗಮನಿಸ್ಬೇಕು ಅಂತಂದ್ರೆ, ಒಟ್ಟು ಮತದಾರರೇನಿದ್ರು ಮತ್ತು ವೋಟಿಂಗ್ ಆಗಿದ್ದು ಪರ್ಸೆಂಟೇಜ್ ಜೊತೆಗೆ ಪ್ರತಿ ಬೂತ್ಗಳು ನೋಡಿದ್ರೆ ಕೆಲವು ವಿಧಾನಸಭಾ ಕ್ಷೇತ್ರಗಳಲ್ಲಿ ಒಂದು ಸಾವಿರ ವೋಟ್ಗಳಲ್ಲಿ ಹೆಚ್ಚು ಅಂದ್ರೆ ಬಿಜೆಪಿ ಅಭ್ಯರ್ಥಿ ಗೆದ್ದಿದ್ದು ಕೂಡ ಇದೆ. ಆ ಗೆಲುವಿನ ಅಂತರ ವಿನ್ ಮಾರ್ಜಿನ್ ಬಹಳ ಕಡಿಮೆ ಇತ್ತು. ತೊಂಬತ್ತು ಸ್ಥಾನಗಳಲ್ಲಿ ಮೂವತ್ತು ಸ್ಥಾನಗಳಲ್ಲಿ ಹತ್ತು ಸಾವಿರಕ್ಕಿಂತ ಕಡಿಮೆ ಮತಗಳ ಅಂತರದೊಂದಿಗೆ ಅಭ್ಯರ್ಥಿ ಗೆದ್ದಿದ್ದಾರೆ, ಅದು ಬಿಜೆಪಿ ಅಭ್ಯರ್ಥಿ ಗೆದ್ದಿದ್ದಾರೆ. ವಿಶೇಷವಾಗಿ ಹದಿಮೂರು ಸ್ಥಾನಗಳಲ್ಲಿ ಗೆಲುವಿನ ಅಂತರ ಶೇಕಡ ಎರಡಕ್ಕಿಂತ ಕಡಿಮೆ, ಬಿಜೆಪಿ ಆರು, ಕಾಂಗ್ರೆಸ್ ನಾಲ್ಕು, ಇತರರು ಮೂರು. ಅಂದ್ರೆ ಒಟ್ಟು ಹದಿಮೂರು ಸ್ಥಾನಗಳಲ್ಲಿ ಗೆಲುವಿನ ಅಂತರ ಶೇಕಡ ಎರಡಕ್ಕಿಂತ ಕಡಿಮೆ. ಮತಗಳ್ಳತನದ ಆರೋಪದ ಹಿನ್ನೆಲೆಯಲ್ಲಿ ಇದನ್ನು ವಿಶ್ಲೇಷಣೆ ಮಾಡಿದ್ರೆ ನಾವು ಹದಿನೇಳರಿಂದ ಹದಿನೆಂಟು ಸ್ಥಾನಗಳಲ್ಲಿ ಶೇಕಡ ಐದು ಸಾವಿರಕ್ಕಿಂತ ಕಡಿಮೆ ಮತಗಳ ಅಂತರದ ಗೆಲುವನ್ನ ಅಭ್ಯರ್ಥಿಗಳು ಪಡ್ಕೊಂಡಿದ್ದಾರೆ, ಸುಮಾರು ಹದಿನೇಳರಿಂದ ಹದಿನೆಂಟು. ಅಟ್ the same time ಹದಿಮೂರು ಸ್ಥಾನಗಳಲ್ಲಿ ಶೇಕಡ ಎರಡಕ್ಕಿಂತ ಕಡಿಮೆ ಮತಗಳ ಅಂತರದಲ್ಲಿ ಗೆಲುವು ಸಾಧಿಸಿದ್ರೆ, ಹದಿನೇಳರಿಂದ ಹದಿನೆಂಟು ಸ್ಥಾನಗಳಲ್ಲಿ ಐದು ಸಾವಿರಕ್ಕಿಂತ ಕಡಿಮೆ ಮತಗಳ ಅಂತರದ ಗೆಲುವಾಗಿದೆ. ನಾಲ್ಕು ಕ್ಷೇತ್ರಗಳಲ್ಲಿ ಒಂದು ಸಾವಿರಕ್ಕಿಂತ ಕಡಿಮೆ ಮತಗಳ ಅಂತರದ ಗೆಲುವಾಗಿದೆ. ಅದು ಉಚನಾ ಕಾಲನ್ನು, ಲೋಹಾರು, ಹಾಗೇನೆ ಇನ್ನ ಎರಡು ಕ್ಷೇತ್ರಗಳಲ್ಲಿ ರೋಹ್ತಕ್ ಮತ್ತು ದಬ್ವಾಲಿ. ಈ ಕ್ಷೇತ್ರಗಳಲ್ಲಿ, ಈ ವಿಧಾನಸಭಾ ಕ್ಷೇತ್ರಗಳಲ್ಲಿ ಒಂದು ಸಾವಿರಕ್ಕಿಂತ ಕಡಿಮೆ ಮತಗಳ ಅಂತರ ಆಗಿದೆ. ಸುಮಾರು ಗೆಲುವಿನ ಸ್ಥಾನಗಳ ಉದಾಹರಣೆಗಳು, ಕೆಲವು ಸ್ಥಾನಗಳಲ್ಲಿ ಅಂತರ ಎರಡು ಸ್ಥಾನಕ್ಕಿಂತ ಕಡಿಮೆ, ಅದು ಎಂಟು ಸ್ಥಾನ ಇದೆ. ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳಲ್ಲಿ ಈ ಗೆಲುವಿನ ಅಂತರ ಶೇಕಡ ಐದಕ್ಕಿಂತ ಕಡಿಮೆ ಅಂತ. ರಾಹುಲ್ ಗಾಂಧಿ ಅವರು ಮಾಡ್ತಿರೋ ಆರೋಪ ಇಪ್ಪತ್ತೈದು ಲಕ್ಷ ಮತಗಳ ಕಳುವು ಅಂತಂದ್ರೆ, ಇಲ್ಲಿ ನಾವೇನ್ ಗಮನಿಸ್ತಾ ಇದೀವಿ, ಸುಮಾರು ಇಪ್ಪತ್ತರಿಂದ ಮೂವತ್ತು ಕ್ಷೇತ್ರಗಳಲ್ಲಿ ಐದು ಸಾವಿರಕ್ಕಿಂತ ಕಡಿಮೆ ಮತಗಳ ಅಂತರ, ಶೇಕಡ ಐದಕ್ಕಿಂತ ಕಡಿಮೆ ಮತಗಳ ಅಂತರ, ಅದರ ಮೇಲೆ ಬಹಳ ದೊಡ್ಡ ಪರಿಣಾಮವನ್ನ ಬೀರಬಹುದು. ಇದಕ್ಕೆ ಏನ್ ಉತ್ತರ ಸಿಗತ್ತೆ ಚುನಾವಣಾ ಆಯೋಗದಿಂದ ಅಂತ ಗೊತ್ತಿಲ್ಲ. ಆಯೋಗ ಮೊದಲ ಪ್ರತಿಕ್ರಿಯೆ ಏನ್ ಕೊಟ್ಟಿದೆ ಅಂತ ಹೇಳಿದ್ರೆ, ಅಲ್ಲಿ ಬೂತ್ ಮಟ್ಟದಲ್ಲಿ ಕಾಂಗ್ರೆಸ್ ಏಜೆಂಟ್ರುಗಳು ಇದ್ರು, ಅವ್ರು ಏನ್ ಮಾಡ್ತಾ ಇದ್ರು, ಚುನಾವಣೆ ಆದ ನಂತರವೂ ಈ ತರದ ನಕಲಿ ಮತದಾನ ಆಗಿದೆ ಅನ್ನೋ ಕುರಿತಂತೆ ಯಾವುದೇ ದೂರನ್ನ ಕಾಂಗ್ರೆಸ್ನ ಬೂತ್ ಏಜೆಂಟ್ಗಳಿರ್ಬೋದು, ಪಕ್ಷ ಇರ್ಬೋದು, ಯಾವುದೇ ನಾಯಕರು ಇಲ್ಲಿ ತನಕ ಸಲ್ಲಿಸಿಲ್ಲ ಅಂತ ವಿವರವಾದ ರೆಸ್ಪಾನ್ಸ್ ಅನ್ನ ನಾವು ಕೊಡ್ತೀವಿ ಅಂತ ಆಯೋಗ ಹೇಳ್ತಾ ಇದೆ. ಬಿಜೆಪಿ ಆರೋಪವನ್ನ ನಿರಾಕರಿಸ್ತಾ ಇದೆ, ಜೊತೆಗೆ ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿ ನಡೆಸಿದೆ.